ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ದೃಷ್ಟಿಯಿಂದ ಹಲವು ಯೋಜನೆಗಳನ್ನು ರೂಪಿಸಲಾಗಿದ್ದು, ಸಾಣಾಪುರ, ಗಿಣಿಗೇರಿ, ಹುಲಿಕೆರೆ, ಬಸಾಪುರ ಕೆರೆಗಳಲ್ಲಿ ಯುವಜನತೆಗೆ ಜಲಕ್ರೀಡೆ ಕುರಿತು ತರಬೇತಿ ನೀಡಲಾಗುತ್ತಿದೆ. ತುಂಗಭದ್ರಾ ಜಲಾಶಯದ ಎಡದಂಡೆ ಕಾಲುವೆಯಿಂದ ಈ ಕೆರೆಗಳಿಗೆ ನೀರು ತುಂಬಿಸುವ ಮೂಲಕ ವರ್ಷವಿಡೀ ಬೋಟಿಂಗ್ ನಡೆಸಲಾಗುತ್ತದೆ.
ಇಲ್ಲಿ ಸಾಣಾಪುರ ಕೆರೆ ಆಗಿರ್ಬೋದು, ಮತ್ತೆ ಹುಲ್ಸಲಿ ಕೆರೆ ಆಗಿರ್ಬೋದು, ಗಿಣಗೇರಿ ಕೆರೆ ಆಗಿರ್ಬೋದು, ಇದೆಲ್ಲ ಕೂಡ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ.
ದೂರದರ್ಶನದೊಂದಿಗೆ ಪ್ರವಾಸಿಗರಾದ ಗವಿಸಿದ್ದಮ್ಮ ಕುಟುಂಬ ಸಮೇತ ಪ್ರವಾಸಕ್ಕೆ ಬಂದಿದ್ದು, ಬೋಟಿಂಗ್ ವೇಳೆ ಅಗತ್ಯ ಮುನ್ನೆಚ್ಚರಿಕೆ ವಹಿಸಿದ್ದಾರೆ ಎಂದರು.
ಸೇಫ್ಟಿ ಜಾಕೆಟ್ ಕೂಡ ಕೊಡ್ತಾರೆ. ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ಎಲ್ಲರೂ ಎಂಜಾಯ್ಮೆಂಟ್ ಮಾಡ್ಬೋದು. ಮಕ್ಕಳನ್ನ ನೀರಲ್ಲಿ ಆಟ ಆಡೋದ್ರಿಂದ ಇರ್ಬೋದು, ಪಾರ್ಕ್ ಅಲ್ಲಿ ಆಟ ಆಡೋದ್ರಿಂದ ಇರ್ಬೋದು, ಪ್ರತಿಯೊಂದ್ರಲ್ಲೂ ಕೂಡ ಮಕ್ಕಳು ತುಂಬಾ ಎಂಜಾಯ್ಮೆಂಟ್ ಮಾಡ್ತಾರೆ. ಅವ್ರ ಖುಷಿನೇ ನಮ್ ಖುಷಿ ಅನ್ಕೊಂಡು ಪ್ರತಿಯೊಬ್ರು ಕೂಡ ಇಲ್ಲಿ ತುಂಬಾ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತೇಳಿ.
ತೆಪ್ಪ ಬೋಟ್ ನಡೆಸುವ ರಮೇಶ್, ಕಳೆದ ಒಂದು ವರ್ಷದಿಂದ ಬೋಟಿಂಗ್ ನಡೆಸಲಾಗುತ್ತಿದ್ದು, ಹೆಚ್ಚಿನ ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ ಎಂದರು.
ನಾವಿಲ್ಲಿ ಬೋಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಇವಾಗ ಒಂದು ಟೋಟಲ್ ಒನ್ ಇಯರ್ ಆಯಿತು. ತುಂಬ ಸೇಫ್ ಇದೆ. ಮತ್ತೆ ಮಕ್ಕಳಿಗೆ ಒಂದು 5 ಇಯರ್ಸ್ಗಿಂತ ಕಡಿಮೆ ಇದ್ರು ಸಹ ಜಾಕೆಟ್ ಕಂಪಲ್ಸರಿ ಜಾಕೆಟ್ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೊಟ್ಟು, ಪೆಡಲ್ ಬೋಟ್ ಇದೆ, ಕಾಯಕ್ ಇದೆ, ಮತ್ತೆ ಮೆಷಿನ್ ಬೋಟು. ಮೆಷಿನ್ ಬೋಟಲ್ಲಿ ನಾವೇ ಕರ್ಕೊಂಡು ಹೋಗ್ತೀವಿ. ಕಾಯಕು ಮತ್ತೆ ಪೆಡಲ್ ಅವರೇ ಸೆಲ್ಫ್ ಹೋಗೋದು. ಇದರಲ್ಲಿ ಎಲ್ರಿಗೂ ಪ್ರತಿಯೊಬ್ಬರಿಗೂ ಸಹ ಸೇಫ್ ಇದೆ, ಏನ್ ತೊಂದರೆ ಇಲ್ಲ. ಮತ್ತೆ ಇಲ್ಲಿ ಕೆಲಸ ಮಾಡುವಂತರು ಸಹ ಎಲ್ಲ ಸ್ವಿಮ್ಮಿಂಗ್ ಬರೋಂತಾರೆ ಇರೋದು.
ಅದಕ್ಕಾಗಿ ಜಲಕ್ರೀಡೆಗಳೊಂದಿಗೆ ಅಲ್ಲಿಯ ಪ್ರವಾಸಿ ಸ್ಥಳವನ್ನ ಹೆಚ್ಚಾಗಿ ಈ ಜಗತ್ತಿಗೆ ನಾವು ಪರಿಚಯಿಸುವುದು ಒಂದು ಯೋಜನೆ.
ಯುವಜನ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ವಿಠಲ ಜಾಬಗೌಡ, ಪ್ರವಾಸಿಗರನ್ನು ಉಳಿಸಿ ಬೆಳೆಸುವುದು ಮತ್ತು ಪ್ರವಾಸಿಗರನ್ನು ಸೆಳೆಯುವ ಉದ್ದೇಶದಿಂದ ಜಲಕ್ರೀಡೆಗಳ ತರಬೇತಿ ನೀಡಲಾಗುತ್ತಿದೆ ಎಂದರು.
ನಾವು ಪ್ರವಾಸಿಗರು ಬೋಟನ್ನು ಯೂಸ್ ಮಾಡಿ ಜಲಕ್ರೀಡೆಯನ್ನ ಆಡಿ ಸ್ಥಳ ಸಲ್ಲಿಸಬೇಕು ಅನ್ನೋದಕ್ಕಾಗಿ ಸುತ್ತಮುತ್ತ ಇರುವಂತಹ ಯುವಕರನ್ನ ಒಗ್ಗೂಡಿಸಿ ಅವರಿಗೆ ಜಲಕ್ರೀಡೆಗಳಿಗೆ ಸಂಬಂಧಪಟ್ಟಂತಹ ತರಬೇತಿಯನ್ನ ನೀಡಿ ಅವರಿಗೆ ಸ್ವಯಂ ಉದ್ಯೋಗ ಹೊಂದುವಂತದ್ದು ಹಾಗೂ ಪ್ರವಾಸಿಗರಿಗೆ ಬೇಕಾದಂತಹ ಜಲಕ್ರೀಡೆಯನ್ನು ಕೂಡ ಆಯೋಜಿಸುವುದು ನಮ್ಮ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ನ ಗುರಿಯಾಗಿದೆ.
ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ, ಯುವಜನತೆಗೆ ಉದ್ಯೋಗಾವಕಾಶ ಕಲ್ಪಿಸುವ ಉದ್ದೇಶದಿಂದ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಜಲಕ್ರೀಡೆಗಳ ತರಬೇತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಕಡಿಮೆ ಜನ ಆ ಕಲೆಗೆ ಹೋಗ್ತಾ ಇದೆ. ನಾವು ಒಂದ್ಸಲ ಸ್ಥಾನಪುರಿಗೆ ಹೋದಾಗ ಕೆಲವು ಯುವಕರು ನನ್ನ ಹತ್ತಿರ ಬಂದಿದ್ರು. ಅವ್ರು ಬಂದಾಗ ಅವರು ಕೇಳಿದ್ರು, ಈ ತರ ನಮ್ಗೆ ಕಲೆಗೆ ಸ್ವಲ್ಪ ಟ್ರೈನಿಂಗ್ ಇದ್ರೆ ನಾವು ಕೂಡ ಈ ಕಲೆಯಲ್ಲಿ, because ಈ ಭಾಗದಲ್ಲಿ ಟೂರಿಸ್ಟ್ ಜಾಸ್ತಿ ಬರ್ತಾರೆ, ಇಂಟರ್ನ್ಯಾಷನಲ್ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ನಮ್ಮ ಲೋಕಲ್ ಮಟ್ಟದಲ್ಲಿ, ಇವನ್ ನಾರ್ತ್ ಇಂಡಿಯಾದಿಂದ ಬಹಳಷ್ಟು ಟೂರಿಸ್ಟ್ ಇಲ್ಲಿ ಬರ್ತಾ ಇದ್ದಾರೆ.